ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸೋನು ರಾಘು. ದಿನ ವಿಡಿಯೋಗಳು ಲೇಟ್ ಆಗ್ತಾಯಿದೆ, ಏನೂ ಮಾಡೋಕ್ಕಾಗಲ್ಲ. ವಾಯ್ಸ್ ಕೂಡ ಸ್ವಲ್ಪ ಲೇಟ್ ಆಗ್ತಾಯಿದೆ. ಏನಕ್ಕೆ ಅಂತ ಮುಂದೆ ಹೇಳ್ತೀನಿ, ಏನಕ್ಕೆ ಈ ರೀತಿ ಆಗ್ತಾಯಿದೆ ಅಂತ. ಇದು ನಮ್ಮ ಅತ್ತೆ ಓಂ ಶಕ್ತಿಗೆ ಹೋಗಿದ್ದು ಆಲ್ರೆಡಿ ಬಂದರು, ಆದರೆ ನಾನು ಈಗೂ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಏನೂ ಮಾಡೋಕ್ಕಾಗಲ್ಲ, ವಿಡಿಯೋ ವಾಯ್ಸ್ ಕೊಡೋದು ಲೇಟ್ ಆಗ್ತಾಯಿದೆ. ಅವರು ಫಸ್ಟ್ ಸಲನೇ ಓಂ ಶಕ್ತಿಗೆ ಹೋಗ್ತಾ ಇರೋದು. ನಮ್ಮ ಹಸ್ಬೆಂಡೂ ಅಯ್ಯಪ್ಪ ಸ್ವಾಮಿಗೆ ಫಸ್ಟ್ ಸಲನೇ ಹೋಗಿದ್ದು. ಅದೇ ಥರ ಇವ್ರೂ ಫಸ್ಟ್ ಸಲ ಹೋಗ್ತಾಯಿದ್ರು. ಆದರೆ ಫಸ್ಟ್ ಸಲ ಹೋಗೋದ್ರಿಂದ ಅವ್ರ ಮನೆಗೆ ಹಾಕಿಸ್ಕೊಂಡಿರೋರು, ಮಾಲೆ ಹಾಕಿಸ್ಕೊಂಡಿರೋರು ಕರೆಸ್ಬೇಕಂತಲ್ಲ, ಅದರಿಂದ ಕರೆಸಿದ್ವಿ. ಆದರೆ ಇವ್ರ ಬ್ಯಾಚಲ್ಲಿ, ನಮ್ಮ ಅತ್ತೆಯವ್ರ ಬ್ಯಾಚಲ್ಲಿ ಇಬ್ಬರೇ ಹಾಕಿಸ್ಕೊಂಡಿದ್ದಿದ್ದು. ನಮ್ಮ ಅತ್ತೆನೂ ಇನ್ನೂ ಹಾಕಿಸ್ಕೊಂಡಿಲ್ಲ, ಹೋಗೋ ದಿನ ಹಾಕಿಸ್ಕೊತೀವಿ ಅಂತ ಅಂದ್ಬಿಟ್ಟು ಇಬ್ಬರು ಹಾಕಿಸ್ಕೊಂಡಿದ್ರು ಅಂದ್ಬಿಟ್ಟು ಅವರಿಬ್ಬರೇ ಬಂದಿದ್ದರು. ಆಗ ಅವ್ರಿಗೆ ಈ ರೀತಿ ಎಲ್ಲ ಪಾದ ಪೂಜೆ ಎಲ್ಲ ಮಾಡಿ, ಪಾದ ಎಲ್ಲ ತೊಳ್ದು, ದೇವ್ರದ್ದು ಸಮಾನ ಅಲ್ವ ಅವರು, ಎಲ್ಲನೂ ಮಾಡಬೇಕಂತೆ. ಬೇವಿನ ಸೊಪ್ಪು ಎಲ್ಲನೂ ಮಾಡಿ, ನಿಂಬೆಹಣ್ಣು ಎಳೆ ಎಲ್ಲ ತೆಗೆದು, ಎಲ್ಲನೂ ಮಾಮೂಲಿ ದೇವ್ರಿಗೆ ಯಾವ ರೀತಿ ಪೂಜೆ ಮಾಡ್ತೀವಿ ಆ ರೀತಿ ಎಲ್ಲ ಮಾಡಬೇಕಂತೆ. ನನಗೆ ಗೊತ್ತಿರಲಿಲ್ಲ, ಪಾಪ ಅವರೇ ಎಲ್ಲ ಹೇಳ್ಕೊಟ್ರು. ಆಮೇಲೆ ಮನೇಲಿ ಬಂದು ಪೂಜೆ ಮಾಡಿದ್ರು. ಹೆಂಗೆ ಮಾಡಿದ್ರು ನೋಡಿ ನೀವೇ.
ಓಂ ಓಂ ಶಕ್ತಿಯೇ.
ಆದಿಪರಾಶಕ್ತಿಯೇ.
ಓಂ ಓಂ ಶಕ್ತಿಯೇ.
ಆದಿಪರಾಶಕ್ತಿಯೇ.
ಓಂ ಓಂ ಶಕ್ತಿಯೇ.
ಆದಿಪರಾಶಕ್ತಿಯೇ.
ಆದಿಪರಾಶಕ್ತಿಯೇ.
ಓಂ ಓಂ ಶಕ್ತಿಯೇ.
ಓಂ ಓಂ ಶಕ್ತಿಯೇ.
ಆದಿಪರಾಶಕ್ತಿಯೇ.
ಓಂ ಶಕ್ತಿ.
ಪರಾಶಕ್ತಿ.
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 ಓಂ ಓಂ ಶಕ್ತಿಯೇ.
ಆದಿಪರಾಶಕ್ತಿಯೇ.
ಓಂ ಓಂ ಶಕ್ತಿಯೇ.
ಆದಿಪರಾಶಕ್ತಿಯೇ.
ಆದಿಪರಾಶಕ್ತಿಯೇ.
ಓಂ ಓಂ ಶಕ್ತಿಯೇ.
ಆದಿಪರಾಶಕ್ತಿಯೇ.
ಓಂ ಓಂ ಶಕ್ತಿಯೇ.
ಓಂ ಶಕ್ತಿ.
ಪರಾಶಕ್ತಿ.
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 ಓಂ ಓಂ ಶಕ್ತಿಯೇ.
ಆದಿಪರಾಶಕ್ತಿಯೇ.
ಓಂ.
ಅದಾದ ಬೆಳಗ್ಗೆಗೆ ನಮ್ಮತ್ತೆ ಆಲ್ರೆಡಿ ಬೆಳಗ್ಗೆನೇ ಹೋಗಿ ಮಾಲೆ ಹಾಕಿಸ್ಕೊಂಡಿದ್ರು. ಇನ್ನು ಮನೆ ಮಾಲೆ ಹಾಕಿಸ್ಕೊಂಡಾದ್ಮೇಲೆ ಮನೆಗೆ ಬರೋವಾಗಿಲ್ವಂತೆ. ಅದರಿಂದ ನಾನು ಅವ್ರಿಗಿತ್ತಿ ಎಲ್ಲರೂ ಆಟೋದಲ್ಲಿ ಹೋಗ್ತಾಯಿದ್ವಿ. ನಮ್ಮ ಅಜ್ಜಿ, ನಮ್ಮ ಹಸ್ಬೆಂಡು, ಆಮೇಲೆ ನಮ್ಮ ಮೂರು ಜನ ಮಕ್ಕಳು ಎಲ್ಲರೂ ಹೋಗಿದ್ವಿ. ಅಲ್ಲಿ ದೇವ್ರು ನೋಡೋಕ್ಕೆ ಏನೋ ಒಂಥರ ಸಂತೋಷ ಆಗ್ತಾಯಿತ್ತು. ಏನಾದ್ರು ಮನೇಲಿ ಯಾರಾದ್ರೂ ಒಬ್ಬರು ಏನಾದರೂ ಒಂದು ಮಾಲೆನೋ ಏನೋ ಒಂದು ಹಾಕಿಸ್ಕೊಂಡಿದ್ದಾರೆ ಅಂದರೆ, ದೈವಿ ಶಕ್ತಿ ಡೈಲಿ ದೀಪ ಹಚ್ತಿರ್ತೀವಿ, ದೇವಿ ಪೂಜೆ ಡೈಲಿ ಪೂಜೆ ಮಾಡ್ತಾನೆ ಇರ್ತೀವಿ. ಅವಾಗೆಲ್ಲ ಏನೋ ಒಂಥರ ಚೆನ್ನಾಗಿರುತ್ತೆ. ಅಲ್ಲೆಲ್ಲ ನೋಡೋಕ್ಕೆಲ್ಲ ಚೆನ್ನಾಗಿತ್ತು. ಅವ್ರ ಭಜನೆಗಳು ಎಲ್ಲ ಕೇಳಿಸ್ಕೋಬೇಕಾದ್ರೆ ಚೆನ್ನಾಗಿತ್ತು. ಇಷ್ಟು ಜನ ಬಂದಿದ್ದರು ಆಲ್ರೆಡಿ. ಇನ್ನು ಮಾಲೆ ಹಾಕಿಸ್ಕೊಂಡು ಆಲ್ರೆಡಿ ಆಗಿತ್ತು. ಆದರೆ ಇವರೆಲ್ಲ ಇನ್ನು ಇರ್ಮುಡಿ ಕಟ್ಟಬೇಕಂತಲ್ಲ, ಇರ್ಮುಡಿಗೋಸ್ಕರ ಕಾಯ್ತಾಯಿದ್ರು. ಆದರೆ ನಾನು ಓರ್ಗಿತ್ತಿ ಅಲ್ಲೂ ಫೋನ್ ನೋಡ್ತಾ ಕೂತಿದ್ದಾಳೆ ನೋಡಿ. ಇನ್ನು ನಾವೆಲ್ಲ ಈ ರೀತಿ ನಾನು ವೀಡಿಯೋ ಮಾಡ್ಕೊಂಡು ಈ ರೀತಿ ಕೂತಿದ್ದೆ. ಇರ್ಮುಡಿ ಕಟ್ಟೋದು ಅಂದರೆ ಅಯ್ಯಪ್ಪ ಸ್ವಾಮಿಲಿ ಕಟ್ತಾರಲ್ಲ, ಆ ರೀತಿ ಏನು ಕಟ್ಟೋದಿಲ್ಲ. ನನಗೂ ಇದೇ ಫಸ್ಟ್ ಟೈಮ್ ಅಲ್ವಾ, ಗೊತ್ತಿರಲಿಲ್ಲ. ಅಲ್ಲಿಗೆ ಹೋದ್ಮೇಲೆ ಗೊತ್ತಾಯಿತು. ಅಲ್ಲಿ ಅಯ್ಯಪ್ಪ ಸ್ವಾಮಿಲಾದರೆ ಒಬ್ಬೊಬ್ರು ಕರೆಸಿ ಅಕ್ಕಿಲ್ಲ ಹಾಕಿಸ್ತಾರೆ, ಇದೇನಿಲ್ಲ, ಅವರೇ ಎಲ್ಲ ಆಲ್ರೆಡಿ ಪ್ಯಾಕ್ ಮಾಡ್ತಾರೆ. ನೋಡಿ ಯಾವ ರೀತಿ ಪ್ಯಾಕ್ ಮಾಡ್ತಾಯಿದ್ದಾರೆ ಅಂತ. ಈ ರೀತಿ ಪ್ಯಾಕ್ ಮಾಡಿಬಿಟ್ಟು ಅವ್ರಿಗೆ ಯಾವ ರೀತಿ ಹಾಕ್ತಾರೆ ಅಂತ ಮುಂದೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಒಂದು ವೀಡಿಯೋ ಮಾಡಿಕೊಂಡೆ ಅವರೆಲ್ಲರದನ್ನು. ಒಂದಿಬ್ಬರು ಮಿಸ್ ಆಗಿದ್ದಾರೆ ನೋಡಿ ಯಾವ ರೀತಿ ಕಟ್ತಾರೆ ಅಂತ ವೀಡಿಯೋದಲ್ಲಿ.
ಇನ್ನೊಂದು ಬೇಕು ಅಂತ.
ಓಂ ಶಕ್ತಿ, ಓಂ ಶಕ್ತಿ,
ಏ ಬರೋ.
ಓಂ ಶಕ್ತಿ, ಓಂ ಶಕ್ತಿಯೇ, ಓಂ ಓಂ ಶಕ್ತಿಯೇ. ದೂರ ಹೋಗಮ್ಮ. ಓಂ ಓಂ ಶಕ್ತಿಯೇ, ಓಂ ಓಂ ಶಕ್ತಿ. ಯಾರು? ಓಂ ಶಕ್ತಿ, ಓಂ ಓಂ ಶಕ್ತಿಯೇ, ಓಂ ಓಂ ಶಕ್ತಿಯೇ, ಓಂ ಓಂ ಶಕ್ತಿಯೇ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ. ಅಲ್ಲೇ ನಿಂತ್ಕೊಳ್ಳಿ. ಓಂ ಶಕ್ತಿ, ಓಂ ಶಕ್ತಿ.
ಇರ್ಮುಡಿ ಕಟ್ಟಿಸ್ಕೊಂಡು ಈ ರೀತಿ ಬಂದು ಆಚೆ ಕಡೆ ಎಲ್ಲರನ್ನೂ ಯಾರೂ ಹೋಗಬೇಡಿ, ನಾವು ಮುಂದೆ ಹೋಗಬೇಕು ಅಂದ್ಬಿಟ್ಟು ನಿಲ್ಲಿಸಿದ್ರು. ಆಗ ನಮ್ಮೂರವ್ರು ಎಷ್ಟು ಚೆನ್ನಾಗಿದ್ದರು, ಅದಕ್ಕೆ ಈ ರೀತಿ ವಿಡಿಯೋ ಮಾಡಿಕೊಂಡೆ.
ಶಕ್ತಿ, ಓಂ ಓಂ ಶಕ್ತಿಯೇ, ಓಂ ಓಂ ಶಕ್ತಿಯೇ, ಓಂ ಶಕ್ತಿ, ಪರಾಶಕ್ತಿ, ಪರಾಶಕ್ತಿ.
ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ
ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಓಂ ಶಕ್ತಿ, ಓಂ ಶಕ್ತಿ, ಓಂ.
ಓಂ ಓಂ ಓಂ.
ಈ ರೀತಿ ಪೂಜೆ ಎಲ್ಲ ಮಾಡ್ತಾಯಿದ್ರು.
ಓಂ ಶಕ್ತಿ, ಓಂ
ಶಕ್ತಿ, ಓಂ ಶಕ್ತಿ, ಓಂ ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ.
ಕೊನೆಗೂ ಅವ್ರು ಕಳ್ಸೋಂಥ ಸಮಯ ಬಂತು. ಆಮೇಲೆ ಎಲ್ಲರನ್ನೂ ಒಬ್ಬೊಬ್ರಾಗಿ ಹೆಸ್ರಿಗೆ ಹೋಗ್ತಾಯಿದ್ರು. ಆವಾಗ ಒಬ್ಬೊಬ್ರಾಗಿ ಒಬ್ಬೊಬ್ರಾಗಿ ಹೊತ್ತೋಗಿ ಹೊತ್ತೋಗಿ ಅವ್ರ ಸೀಟಲ್ಲಿ ಕೂತ್ಕೋತಾಯಿದ್ರು. ಹೋಗಿದ್ದು ಬರಲಿ ಅಂದ್ಬಿಟ್ಟು ಫಸ್ಟು ನಮ್ಮೂರವ್ರನ್ನೇ ಹತ್ತಿಸ್ತಾಯಿದ್ರು. ನಮ್ಮೂರವ್ರು ಸ್ವಲ್ಪ ಜನ ಇದ್ದರು, ಎರಡೂರವ್ರು ಮಿಕ್ಸ್ ಆಗಿದ್ದರು. ಅದರಿಂದ ನಮ್ಮೂರವ್ರನ್ನ ಫಸ್ಟ್ಗೆ ಹೋಗ್ತಾಯಿದ್ರು. ನನ್ನ ವೀಡಿಯೋಗಳು ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಇನ್ಸ್ಟಾಗ್ರಾಮಲ್ಲಿ ನೋಡ್ತಿರೋರು ಫಾಲೋ ಮಾಡಿ. ಇದೇ ಥರ ನಾನು ವೀಡಿಯೋಗಳು ಹಾಕ್ತಾ ಇರ್ತೀನಿ. ಸ್ವಲ್ಪ ಲೇಟ್ ಆಗ್ತಿದೆ ಅಷ್ಟೇ, ಇನ್ಮೇಲೆ ಟ್ರೈ ಮಾಡ್ತೀನಿ. Thank you.